ಹಾಯ್ ಪುಟಾಣಿಗಳ, ಇವತ್ತು ನಮ್ ಮುದ್ದುಗೆ ಕರಡಿ ಹಾಡು ಹೇಳ್ಕೊಡ್ಬೇಕಂತೆ. ನೀವು ಕಲಿತೀರಾ? ಕಲಿಬೇಕೋ? ಹಾಗಾದ್ರೆ ಇಲ್ಲಿ ಕೂತ್ಕೋ. ಈಗ ಏನ್ ಗೊತ್ತಾ, ಆ, ಈ ಕರಡಿ ಕಥೆ ಒಂದ್ಸಲ ಕೇಳ್ಬಿಡೋಣ. ಒಂದ್ ದೊಡ್ಡ ಕಾಡಿರುತ್ತೆ, ಅಲ್ಲೊಂದು ಏಳು ಕರಡಿಗಳಿರುತ್ತೆ. ಆ ಕರಡಿ ಹಿಡಿಯೋದಕ್ಕೆ ಒಂದಷ್ಟು ಜನ ಬೇಟೆಗಾರರು ಬರ್ತಾರೆ. ಹಿಡಿದು ಬಿಟ್ಟು ಇಲ್ಲ ನಾವು ಎಂಟು ಹಿಡಿದ್ವಿ ಅಂತಾರೆ, ಇನ್ನೊಬ್ಬ ಇಲ್ಲ ಒಂಬತ್ತು ಹಿಡಿದ್ವಿ ಅಂತಾರೆ, ಇನ್ನೊಬ್ಬ ಹತ್ತು ಕರಡಿ ಹಿಡಿದ್ವಿ ಅಂತಾರೆ. ಎಣ್ಸ್ ನೋಡಿದ್ರೆ ಬರೀ ಏಳೇ ಏಳು ಕರಡಿ ಇರುತ್ತೆ. ಇದನ್ನ ಹಾಡಿನ ರೂಪದಲ್ಲಿ ಹಾಡುವ. ಹ್ಮ್, ಒಂದು ಕಾಡಿನ ಮಧ್ಯದೊಳಗೆ ಎರಡು ಮರಗಳ ನಡುವೆ ಕುಳಿತು ಮೂರು ಕರಡಿಗಳಾಡುತ್ತಿದ್ದವು ನಾಲ್ಕು ಮರಿಗಳ ಸೇರಿಸಿ. ಐದು ಜನ ಬೇಟೆಗಾರರು ಆರು ಬಲೆಗಳ ಹಿಡಿದು ತಂದು ಏಳು ಕರಡಿಗಳು ಹಿಡಿದು ನೋಡದೆ ಎಂಟು ಕರಡಿಗಳೆಂದರು. ಒಂಬತ್ತು ಎಂದನು ಅವರಲ್ಲೊಬ್ಬ, ಹತ್ತು ಎಂದನು ಬೇರೆಯೊಬ್ಬ. ಎಣಿಸಿ ನೋಡಿದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಎಣಿಸಿ ನೋಡಿದರೇಳೇ ಏಳು. ಇಲ್ಲಿಗೆ ಕಥೆ ಮುಗಿಯಿತು. ಚೆನ್ನಾಗಿತ್ತಲ್ಲ?